ನೂರ ಐವತ್ತೈದು ವರ್ಷ ಭವ್ಯ ಇತಿಹಾಸವಿರುವ ಶ್ರೀ ಕೃಷ್ಣಯ್ಯ ಚೆಟ್ಟಿ ಗ್ರೂಪ್ ಆಫ್ ಜುವೆಲರ್ಸ್ನಿಂದ ಸಾಂಸ್ಕೃತಿಕ ನಗರಿ ಮೈಸೂರಿನ ಜನತೆಗೆ ಅತ್ಯಾಕರ್ಷಕ ವಿನ್ಯಾಸಗಳ ಆಭರಣಗಳ ಪರಿಚಯ. ಆಕರ್ಷಕ ಆಭರಣ ಪ್ರದರ್ಶನವು ಮೈಸೂರಿನ ಹೋಟೆಲ್ ಗ್ರ್ಯಾಂಡ್ ಮರ್ಕ್ಯೂರ್ನ ನೆಲಮಹಡಿಯಲ್ಲಿರುವ the Regent ಹಾಲ್ನಲ್ಲಿ ನಡೆಯಿತು. ಸಾಂಪ್ರದಾಯಿಕ ಮತ್ತು ಸಮಕಾಲೀನ ಆಭರಣಗಳ ಸಂಗ್ರಹಗಳ ಪ್ರದರ್ಶನ. ದೇಶದ ಹೆಸರಾಂತ ಆಭರಣಗಳ ಸಂಸ್ಥೆಯಾಗಿರುವ ಸಿ ಕೃಷ್ಣಯ್ಯ ಚೆಟ್ಟಿ ಗ್ರೂಪ್ ಆಫ್ ಜುವೆಲರ್ಸ್ ಮೈಸೂರಿನಲ್ಲಿ ನಾಲ್ಕು ದಿನಗಳ ಆಕರ್ಷಕ ಆಭರಣ ಪ್ರದರ್ಶನ ಮತ್ತು ಮಾರಾಟ ಮೇಳವನ್ನು ಆಯೋಜಿಸಿತು. ವಿಶಿಷ್ಟ ಶ್ರೇಣಿಯೊಂದಿಗೆ ಶುದ್ಧ ಚಿನ್ನ ಮತ್ತು ರತ್ನಗಳು ಹಾಗೂ ಅತ್ಯುತ್ತಮ ಕರಕುಶಲತೆಯೊಂದಿಗೆ ಸಿದ್ಧಪಡಿಸಲಾದ ಮನಮೋಹಕ ಭವ್ಯವಾದ ಆಭರಣಗಳ ಪ್ರದರ್ಶನವನ್ನು ಭಾರತೀಯ ಹೆಸರಾಂತ ನಟಿ ಮತ್ತು ಮಾಡೆಲ್ ರೋಶಿನಿ ಪ್ರಕಾಶ್ ಅವರು ಉದ್ಘಾಟನೆ ಮಾಡಿದರು. ಕೈಗೆಟುಕುವ ಬೆಲೆಯ ಬೆಳ್ಳಿಯ ಆಭರಣಗಳೊಂದಿಗೆ ಫ್ಯಾಷನ್ ಮತ್ತು ಉದ್ದೇಶವನ್ನು ಏಕೀಕರಿಸುವುದು ಐನೂರ ತೊಂಬತ್ತೊಂಬತ್ತು ರೂಪಾಯಿಯಿಂದ ಪ್ರಾರಂಭ. ಸಿಕೆಸಿಯಿಂದ ಪರಿಚಯಿಸಲಾಗಿರುವ ಕ್ರ್ಯಾಶ್ ಡಾಟ್ ಕ್ಲಬ್ ಪ್ರಮುಖ ಕ್ಷಿಪ್ರಗತಿಯಲ್ಲಿ ಬೆಳೆಯುತ್ತಿರುವ ಫ್ಯಾಷನ್ ಬೆಳ್ಳಿ ಆಭರಣ ಬ್ರ್ಯಾಂಡ್ ಆಗಿದೆ. ಇದು ಸಿ ಕೃಷ್ಣಯ್ಯ ಚೆಟ್ಟಿ ಗ್ರೂಪ್ ಆಫ್ ಜುವೆಲರ್ಸ್ನ ಕಾರ್ಯಕಾರಿ ನಿರ್ದೇಶಕರಾದ ಚೈತನ್ಯ ವಿ ಕೋಥಾ ಅವರ ಕನಸಿನ ಕಲ್ಪನೆಯ ಯೋಜನೆಯಾಗಿದ್ದು, ಇದು ಸಂಸ್ಥೆಯ ಆರನೇ ತಲೆಮಾರಿನ ದೂರದೃಷ್ಟಿಯ ಯೋಜನೆಯ ರೂವಾರಿ ಮತ್ತು ನೇತೃತ್ವ ವಹಿಸಿದ್ದಾರೆ.
ತುಂಬ ಚೆನ್ನಾಗಿದೆ ಡಿಸೈನ್ಸ್ ಇಲ್ಲಿ ಆ್ಯಂಡ್ ಒಳ್ಳೊಳ್ಳೆ ಡಿಸ್ಕೌಂಟ್ಸ್ ಕೂಡ ಕೊಡ್ತಿದ್ದಾರೆ. ಸೊ ಮುಂದೆ ಮದುವೆ ಆಗಕ್ಕೆ ಯಾರ್ಯಾರು ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಮದುವೆ ಫಿಕ್ಸ್ ಆಗಿರೋರು ಅಥವಾ ಸುಮ್ಮನೆ ಜ್ಯುವೆಲ್ರೀಸ್ ಇಷ್ಟಪಡೋರು ಎಲ್ಲರೂ ಬಂದಿಲ್ಲ ಒಂದು ಸತಿ ನೋಡಿ. Right from seven ninety nine to the biggest numbers ಎಲ್ಲ ಥರ ವೆರೈಟೀಸ್ ಆಫ್ ಜ್ಯುವೆಲ್ರೀಸ್ ಇದೆ. So please do come to Grand Mercure and visit this exhibition. ನಂಗೆ ತುಂಬ ಇಷ್ಟ ಆಯಿತು. ಎಸ್ಪೆಷಲಿ ಒಂದು ಯಾವುದು ಅಲ್ಲೊಂದಿದೆ ಒಂದು ಅನ್ಕಟ್ ಡೈಮಂಡ್ಸ್ದೊಂದು, ಅದು ತುಂಬ ಚೆನ್ನಾಗಿದೆ. ಸೊ ಡಿಸೈನ್ಸ್ ಕ್ವಾಲಿಟಿನೂ ತುಂಬ ಲೈಕ್ ಆ್ಯಸ್ ಇನ್ ಮೇಕಿಂಗ್ ಗೊತ್ತಾಗುತ್ತಲ್ಲ, ಚೆನ್ನಾಗಿದೆ. ಮೈಸೂರು ಜನತೆಗೆ ಎಲ್ಲರಿಗೂ ಪ್ಲೀಸ್ ಬಂದು ಈ ಎಕ್ಸಿಬಿಷನ್ನ ಬಂದು ನೋಡಿ, you will really like it ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
We are from C. Krishna Chetty Group of Jewelers. Our jewelry exhibition is happening in Mysore from today at Hotel Grand Mercure. We are here for four days from eighth of November to eleventh of November. We are running a Wow eighteen sixty-nine Shopping Festival, where we are offering very good promotion to all our Mysore customers. We request people of Mysore to please come and visit our exhibition. You will definitely like the collection which we have brought. We have specially brought pieces of jewelry which people of Mysore has liked earlier in the past and which they have given us feedback about. Uh, the offer what we are giving is three percent discount for silver and gold jewelry, six percent discount for diamond jewelry, and we are giving eighteen point six nine percent discount for diamond jewelry and heritage jewelry with uncut diamonds if the overall value of those jewelry is above eighteen point six nine lakhs cumulative.